ಮಗು, ಇಂದಿನ ದಿನ ನಿನಗೆ ಶುಭವಾಗುತ್ತದೆ ಹಾಗೂ ನಿನ್ನ ಕೆಲಸಗಳಲ್ಲಿ ಜಯ ಸಿಗುತ್ತದೆ. ನನ್ನ ಆಶೀರ್ವಾದವಿದೆ ಮಗು. ಕೆಲವೊಮ್ಮೆ ಕೆಲವೊಂದು ಕಡೆ ಎಲ್ಲವೂ ತಿಳಿದಿದ್ದರೂ ಕೂಡ ಮೌನವಾಗಿ ಇರಲೇಬೇಕಾಗುತ್ತದೆ. ಸಮಯ ನಿನ್ನ ವಿರುದ್ಧವಾಗಿದೆ. ನಿನ್ನ ಪರವಾದ ಸಮಯ ಬರುವವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ನಿನ್ನ ತಾಳ್ಮೆಗೆ ಬೆಲೆ ಸಿಗುತ್ತದೆ ಮಗು. ಯಾರಾದರೂ ನಿನ್ನ ಮನಸ್ಸು ನೋಯಿಸುತ್ತಿದ್ದಾರೆ ಎಂದರೆ ಸ್ವಲ್ಪ ಮೌನವಾಗಿರು. ಯಾರಿಗೆ ನೀನು ಉತ್ತರ ಕೊಡುವುದಿಲ್ಲವೋ ಕಾಲವೇ ಉತ್ತರ ಕೊಡುತ್ತದೆ. ನೀನು ಜೀವನದ ಬಗ್ಗೆ ಎಷ್ಟು ಶಾಂತವಾಗಿರುತ್ತೀಯೋ ಅಷ್ಟೇ ಬಲಗೊಳ್ಳುತ್ತೀಯ. ಜನರು ಅವರ ಮಾಡಿದ ಕರ್ಮಕ್ಕೆ ತಕ್ಕ ಫಲವನ್ನು ಬಹುಮಾನದ ರೂಪದಲ್ಲಿ ಪಡೆದೇ ಪಡೆಯುತ್ತಾರೆ. ನಿನ್ನ ನೋವೇ ನಿನ್ನ ಗುರಿ ತಲುಪಿಸುವ ದಾರಿದೀಪ ಮಗು. ಇಲ್ಲಿ ಹಣ ಅಂತಸ್ತಿಗೆ ಇರುವ ಬೆಲೆ ನಿಯತ್ತು ನಂಬಿಕೆಗೆ ಇಲ್ಲ, ನನಗೆ ತಿಳಿದಿದೆ. ಆದರೆ ನೀನಂದುಕೊಂಡದ್ದೇ ಕೊನೆಯಲ್ಲ, ಸೀಮಿತವೂ ಅಲ್ಲ, ಅದಕ್ಕಿಂತ ಬೇರೆಯೇ ಇಲ್ಲಿದೆ. ಅದನ್ನು ನಾನು ಕಾಲಕ್ಕೆ ಸರಿಯಾಗಿ ತೋರಿಸುವೆ, ತಲುಪಿಸುವೆ ಮಗು. ಹಾಗಾಗಿ ನಿನ್ನ ನೋವು ನಿನಗೆ ಗೊತ್ತಾದ ಕ್ಷಣ ನೀನು ಬದುಕಿದ್ದೀಯಾ ಎಂದರ್ಥವಾದರೆ, ಅದೇ ಇನ್ನೊಬ್ಬರ ನೋವು ನಿನಗೆ ಅರ್ಥವಾದ ಕ್ಷಣ ಮನುಷ್ಯನಾದೆ ಎಂದರ್ಥ ಕಂದ. ನಿನ್ನಲ್ಲಿ ನಿರಾಸೆ ಹೆಚ್ಚಾದಷ್ಟು ಬದುಕಿಗೆ ಭಯ ಜಾಸ್ತಿಯಾಗುತ್ತದೆ. ಭರವಸೆ ನಿನ್ನ ಮೇಲೆ ನಿನಗೆ ಇದ್ದರೆ ಅದೇ ನಿನಗೆ ಭದ್ರತೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನೀನು ಎಲ್ಲವನ್ನ ಕಳೆದುಕೊಂಡಾಗ ಆಸರಿಯಾಗಿ ಬಂದ ಸಂಬಂಧ ಎಲ್ಲ ಸಂಪತ್ತುಗಳಿಗಿಂತ ಮೌಲ್ಯಯುತವಾದದ್ದು. ನಿನ್ನ ಜೀವನದಲ್ಲಿ ಕೆಲವು ಸಮಸ್ಯೆಗಳಿಗೆ ನೀನು ನಡೆದು ಬಂದ ದಾರಿ, ನೀನು ತೆಗೆದುಕೊಂಡ ನಿರ್ಧಾರಗಳೇ ಕಾರಣವಾಗಿರುತ್ತವೆ. ಕೆಲವೊಂದು ಸಮಯದಲ್ಲಿ ಉದ್ದೇಶಕ್ಕಿಂತ ಬದುಕಿನ ಅನಿವಾರ್ಯತೆಗಳು ನಿನ್ನ ಬದುಕಿನ ದಿಕ್ಕನ್ನೇ ಬದಲಾಯಿಸಿಬಿಟ್ಟಿರುತ್ತವೆ. ಕಲ್ಪನೆಯ ಸುಖದ ಹಿಂದೆ ಬಿದ್ದು ನಿರಾಸೆಯಾಗುವುದಕ್ಕಿಂತ ವಾಸ್ತವ ಬದುಕಿನ ಜೊತೆಗೆ ಭರವಸೆ ಇಟ್ಟು ಒಳ್ಳೆಯ ಕರ್ಮ ಮಾಡುತ್ತಾ ಸಾಗು. ನೀನು ಸರಳವಾಗಿದ್ದಷ್ಟು ಸಂತೋಷವೆಂಬುದು ಕ್ಷಣ ಕ್ಷಣವೂ ನಿನ್ನನ್ನು ಆವರಿಸುತ್ತಲೇ ಇರುತ್ತದೆ. ಅದೇ ಆಕರ್ಷಣೆಗಾಗಿ ಹುಟ್ಟಿದ ಪ್ರೀತಿ ಅರ್ಧಕ್ಕೆ ನಿಂತು ಹೋಗುತ್ತದೆ. ಅದೇ ನಿನ್ನ ಮನದಾಳದಿಂದ ಹುಟ್ಟಿದ ಪ್ರೀತಿ ನಿನ್ನ ರಕ್ತದ ಕಣಕಣದಲ್ಲೂ ಬೆರೆತಿರುತ್ತದೆ ಕಂದ. ಹಾಗಾಗಿ ಮಗು, ನಿನ್ನ ನಿರ್ಧಾರ ಸರಿ ಇದ್ದಲ್ಲಿ ಯಾರಿಗೂ ಏನನ್ನ ಅರ್ಥ ಮಾಡಿಸುವ ಅಗತ್ಯ ಇಲ್ಲ ಮಗು. ಸಂಬಂಧಗಳಲ್ಲಿ ಮಾತನಾಡಲು ಸಮಯದ ಅಗತ್ಯಕ್ಕಿಂತ ಮಾತನಾಡುವ ಮನಸ್ಸಿರಬೇಕಲ್ಲವೇ ಮಗು. ಕೆಲವೊಮ್ಮೆ ನೀನು ಕೈಗಳಿಗೆ ಬಂಗಾರದ ಬಳೆಯಿಲ್ಲ ಅಂದುಕೊಳ್ಳುತ್ತೀಯ, ಇಲ್ಲವೇ ತರಹ ತರಹದ ಚಪ್ಪಲಿಗಳೇ ಇಲ್ಲ ಅಂದುಕೊಳ್ಳುತ್ತೀಯ, ಅಳುತ್ತೀಯ, ನಿರಾಸೆಗೊಳ್ಳುತ್ತೀಯ. ಆದರೆ ಕಂದ, ಕೈ ಕಾಲುಗಳೇ ಇಲ್ಲದವರು ಎಷ್ಟೋ ಜನ ಈ ಪ್ರಪಂಚದಲ್ಲಿ ಸೃಷ್ಟಿಯಾಗಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನೀನೇ ಎಷ್ಟೋ ಅದೃಷ್ಟವಂತ ಅಂದು ಜೀವನವನ್ನು ಆದರಿಸು, ಪ್ರೀತಿಸು ಮಗು. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ, ಏನನ್ನಾದರೂ ಸಾಧಿಸುವೆ ಎನ್ನುವ ಛಲವಿರಲಿ. ಖಂಡಿತವಾಗಿಯೂ ಯಾವುದಾದರೂ ಒಂದು ಉದ್ದೇಶವನ್ನು ಹೊಂದಿ ಪ್ರಾಮಾಣಿಕ ಪ್ರಯತ್ನ ಮಾಡು. ಅದರಲ್ಲಿ ನಾನು ನಿನಗೆ ಗೆಲುವು ತಂದುಕೊಡುತ್ತೇನೆ. ಈ ಬದುಕು ಆಶೀರ್ವಾದಗಳ ಸಂತೆ, ಅದನ್ನು ಮೊದಲು ನೀನು ಅರಿಯಬೇಕು. ಯಾರನ್ನು ಜೀವನದಲ್ಲಿ ಕಳೆದುಕೊಳ್ಳುವ ಮನಸ್ಸಿಲ್ಲದಿದ್ದರೆ ಸಹಿಸಿಕೊಳ್ಳುವ ಮನಸ್ಸನ್ನು ನೀನು ಹೊಂದಬೇಕು.
ಬದುಕು ಎನ್ನುವ ಪುಸ್ತಕದಲ್ಲಿ ನಾನು ಮೊದಲನೇ ಪುಟದಲ್ಲಿ ಜನನ, ಕೊನೆಯ ಪುಟದಲ್ಲಿ ಮರಣವನ್ನು ಬರೆದಿರುವೆ. ಆದರೆ ಮಧ್ಯದ ಪುಟಗಳನ್ನು ಖಾಲಿಯೇ ಬಿಟ್ಟಿರುವೆ. ಏಕೆಂದರೆ ಕರ್ಮಕ್ಕನುಸಾರವಾಗಿ ಅಲ್ಲಿ ನೋವಾಗಲಿ ಖುಷಿಯಾಗಲಿ ನೀನೇ ಬರೆದುಕೊಳ್ಳಲಿ ಎಂದು ಸ್ವತಂತ್ರ ಕೊಟ್ಟಿರುವೆ ಕಂದ. ನೋವು ಮತ್ತು ಕಷ್ಟ, ಸಮಸ್ಯೆಗಳು ಬದುಕಲ್ಲಿ ಬಳಲಿ ಬೆಂದು ಹೋಗುವಂತೆ ಮಾಡುತ್ತವೆ ಕೆಲವು ಸಂದರ್ಭದಲ್ಲಿ, ಅದು ನಿಜವೇ. ಆದರೆ ನನ್ನ ಮೇಲಿಡುವ ಭರವಸೆ, ತಾಳ್ಮೆ ಮತ್ತು ಧೈರ್ಯ ಬದುಕನ್ನು ಎದ್ದು ನಿಲ್ಲುವಂತೆ ಮಾಡುತ್ತದೆ. ಹಾಗಾಗಿ ಶ್ರಮ ಪಡುವಾಗ ಹಿಂಜರಿಯಬೇಡ. ನಿನ್ನ ಪ್ರತಿ ಯಶಸ್ಸಿಗೂ ನಿನ್ನ ಶ್ರಮವೇ ಕಾರಣ. ನಿಂತಲ್ಲೇ ನಿಂತಿರಬೇಡ, ಕುಳಿತಲ್ಲೇ ಕಳೆದು ಹೋಗಬೇಡ. ನೀನು ಏನು ಸಾಧಿಸಬೇಕೆಂದಿರುವೆಯೋ ಅದನ್ನು ಸಾಧಿಸುವವರೆಗೂ ಪ್ರಯತ್ನ ಎಂದಿಗೂ ಬಿಡಬೇಡ. ನಿನ್ನ ಜೊತೆ ಪ್ರತಿ ಕ್ಷಣವೂ ಸಹಾಯಕ್ಕಾಗಿ, ಮಾರ್ಗದರ್ಶನಕ್ಕಾಗಿ, ರಕ್ಷಣೆಯಾಗಿ ನಾನೇ ಇರುವೆ ಮಗು. ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ, ವಿಶ್ವಾಸವಿಟ್ಟು ನೀನು ನಿನ್ನ ಭಾರಗಳನ್ನು ನನ್ನ ಮೇಲೆ ಹೊರಿಸಿದಲ್ಲಿ ಖಂಡಿತವಾಗಿಯೂ ನಾನು ನಿನ್ನ ಜೊತೆಯೇ ಇರುವ ಅನುಭವಗಳನ್ನು, ಅನುಭೂತಿಗಳನ್ನು ಕೊಡುತ್ತಲೇ ನಿನ್ನ ಜೊತೆ ಸಾಗುತ್ತಲೇ ಇರುತ್ತೇನೆ. ನಿನ್ನ ಪ್ರಾರಬ್ಧ ಕರ್ಮ ಕಳೆದುಕೊಳ್ಳಲು ನಿನಗೆ ಸಹಾಯ ಮಾಡುತ್ತೇನೆ. ಪುಣ್ಯ ವೃದ್ಧಿಸುವ ದಾರಿಗಳನ್ನು ನಿನ್ನೆದುರಿಗೆ ತೆರೆದುಕೊಳ್ಳುವಂತೆ ಮಾಡುತ್ತೇನೆ ಕಂದ. ಮಗು, ಕೆಲವೊಮ್ಮೆ ನೀನು ಸೋಲಿನಲ್ಲಿ ಕಲಿಯುವಷ್ಟು ಪಾಠಗಳನ್ನು ಗೆಲುವಿನಲ್ಲಿ ಕಲಿಯಲು ಸಾಧ್ಯವೇ ಇಲ್ಲ. ದೊಡ್ಡ ಸಾಧನೆ ಮಾಡುವ ಕನಸು ಕಂಡಿರುವೆ ಎಂದಾದರೆ ಮೊದಲು ನಿನ್ನ ಜನ್ಮಕ್ಕೆ ಕಾರಣರಾಗಿದ್ದಕ್ಕೆ ನಮ್ಮ ಜೀವನ ಸಾರ್ಥಕವಾಯಿತು ಎಂದು ಮೊದಲು ಹೇಳಿಸಿಕೊ. ಇದೇ ನಿನ್ನ ಮೊದಲ ಸಾಧನೆಯ ಗೆಲುವು. ಬದುಕು ಕೆಟ್ಟದೇ ಆಗಿರಲಿ, ಒಳ್ಳೆಯದೇ ಆಗಿರಲಿ, ಆದರೆ ದಿನನಿತ್ಯ ನಿನಗೆ ಒಂದು ಪಾಠ ಕಲಿಸುತ್ತಲೇ ಇರುತ್ತವೆ. ನೀನಾಡುವ ಮಾತುಗಳು ಸಂಬಂಧವನ್ನು ಬೆಸೆಯುವ ಹಾಗಿರಲಿ ಕಂದ, ಅದೇ ಮನಸ್ಸುಗಳನ್ನು ಒಡೆಯುವಂತಿರಬಾರದು. ಇದರಿಂದ ನೀನು ಸಾಧಿಸುವುದಾದರೂ ಏನು? ನಿನಗೆ ಒಂದೇ ಕಡೆ ನಿಲ್ಲುವುದು ಹೇಗೆ ಸುಲಭವೋ ಹಾಗೆಯೇ ಓಡುತ್ತಲೇ ಇರುವುದು ಅಷ್ಟೇ ಕಷ್ಟ. ಆದರೆ ನಿನ್ನ ಮನಸ್ಸಿಗೆ ಒಂದೇ ಕಡೆ ಸ್ಥಿರವಾಗಿ ನಿಲ್ಲುವುದು ಎಂದರೆ ಬಹಳ ಶ್ರಮದ ಕೆಲಸ. ಓಡುತ್ತಲೇ ಇರುವುದು ಎಂದರೆ ಅತ್ಯಂತ ಸುಲಭ ಅಲ್ಲವೇ ಕಂದ? ನಿನ್ನನ್ನು ನೀನೊಮ್ಮೆ ಪ್ರಶ್ನಿಸು, ಉತ್ತರ ನಿನಗೆ ಖಂಡಿತ ಸಿಕ್ಕೇ ಸಿಗುತ್ತದೆ. ಯಾರ ಮನಸ್ಸು ಅವರ ಹಿಡಿತದಲ್ಲೇ ಇದ್ದು ಅವರು ಹೇಳಿದಂತೆ ಕೇಳುತ್ತಾ ಮುಂದಿರುವವರು ಅವರಿಗಿಂತ ಶ್ರೇಷ್ಠ ವ್ಯಕ್ತಿ ಯಾರೂ ಇಲ್ಲ ಕಂದ. ಅವರಿಂದ ಎಂದಿಗೂ ತಪ್ಪುಗಳಾಗಲು ಸಾಧ್ಯವಿಲ್ಲ, ಏಕೆಂದರೆ ಅವರ ಮನಸ್ಸು ಸ್ಥಿರ ಸ್ಥಿತಿಯಲ್ಲಿರುತ್ತದೆ. ಹಾಗಾಗಿ ತೆಗೆದುಕೊಳ್ಳುವ ನಿರ್ಧಾರ ಸರಿಯಾಗಿರುತ್ತವೆ. ಹಾಗೆ ತೆಗೆದುಕೊಳ್ಳುವ ನಿರ್ಧಾರಗಳು ಅಷ್ಟೇ ಸರಿಯಾಗಿರುತ್ತವೆ. ಹಾಗೆ ಯಾವುದಕ್ಕೂ ಹಿಂಜರಿಯುವುದಿಲ್ಲ, ಹಾಗೆ ದುಡುಕಿ ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ಸಮಾನ ಚಿತ್ತದಿಂದ ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ಆಲೋಚನೆ ಮಾಡಿಯೇ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೆ. ಹಾಗಾಗಿ ಮೊದಲು ಸ್ಥಿರ ಮನಸ್ಥಿತಿಯನ್ನು ಹೊಂದು. ಸ್ಥಿರ ಮನಸ್ಥಿತಿಯನ್ನು ಹೊಂದಲು ದಿನನಿತ್ಯ ನೀನು ಧ್ಯಾನವನ್ನು ಮಾಡು. ಸದಾ ನಾಮ ಜಪವನ್ನು ಸ್ಮರಿಸುತ್ತಲೇ ಇರಲಿ ನಿನ್ನ ನಾಲಿಗೆ ಕಂದ.
ಹಾಗಾಗಿ ನೀನು ಎಷ್ಟೇ ಸಿರಿವಂತನಾದರೂ ಮೊದಲು ನಿನ್ನ ಮಕ್ಕಳಿಗೆ ಬಡತನದ ಪಾಠ ಹೇಳಿಕೊಡು, ಹಾಗೆ ಸಂಸ್ಕಾರಗಳನ್ನು ಕಲಿಸು. ಬಡತನದಿಂದ ಕಲಿತ ಪಾಠವೇ ಆಗಲಿ, ಸಂಸ್ಕಾರಗಳೇ ಆಗಲಿ ನಿನ್ನ ಮಕ್ಕಳ ಭವಿಷ್ಯ ರೂಪಿಸುತ್ತವೆ. ನಿರಾಸೆಯ ಬದುಕು ಎಂದು ಕೊರಗಬೇಡ. ಎಲ್ಲ ಕಷ್ಟಗಳು ನನಗೆ ಎಂದು ಭಾವಿಸಬೇಡ. ಎಲ್ಲಕ್ಕಿಂತ ನಾನೇ ಉತ್ತಮ ಎಂದು ಬೀಗಲೂ ಬೇಡ. ನಿನಗಿಂತಲೂ ಕಡು ಕಷ್ಟದಲ್ಲಿರುವವರೂ ಇದ್ದಾರೆ, ಹಾಗೆ ನಿನಗಿಂತ ಉತ್ತಮರೂ ಕೂಡ ಇಲ್ಲಿದ್ದಾರೆ. ನನ್ನ ಸೃಷ್ಟಿ ಸಮಾನವಾಗಿದೆ ಮಗು. ನಿನಗಾದ ಮೋಸಕ್ಕೆ ನಾನೇ ಉತ್ತರ ಕೊಡುತ್ತೇನೆ, ಕಾದು ನೋಡು. ಒಳ್ಳೆಯವರು ಒಳ್ಳೆಯದು ಎಂದಿಗೂ ಸೋಲುವುದಿಲ್ಲ, ಕೆಟ್ಟದ್ದು ಕೆಟ್ಟವರು ಎಂದಿಗೂ ಉನ್ನತಿ ಉದ್ಧಾರವಾಗುವುದಿಲ್ಲ. ಆದರೂ ಕೂಡ ಅದು ಕ್ಷಣಿಕ. ಮಗು, ನಾಲ್ಕು ಜನರಿಗೆ ಸಹಾಯ ಮಾಡುವ ಗುಣ ನಿನ್ನಲ್ಲಿದೆ. ನನ್ನ ಮಂದಿರಕ್ಕೆ ನೀನು ನನ್ನನ್ನು ಹುಡುಕಿ ಬರುವ ಅಗತ್ಯವಿಲ್ಲ, ನಾನೇ ನೀನಿದ್ದ ಕಡೆ ಹುಡುಕಿ ಬರುತ್ತೇನೆ. ನಿನ್ನ ಕರ್ಮಗಳು ಶುದ್ಧವಾಗಿದೆ ಎಂದರೆ ನಿನ್ನಂಥವರ ಹುಡುಕಾಟದಲ್ಲೇ ನಾನಿರುತ್ತೇನೆ ಕಂದ. ಖಂಡಿತವಾಗಿಯೂ ನಿನಗೆ ಶುಭವಾಗುತ್ತದೆ, ನನ್ನ ರಕ್ಷಣೆ ಸಿಗುತ್ತದೆ, ನನ್ನ ಮಾರ್ಗದರ್ಶನ ಸಹಾಯ ಅನವರತ ನಿನ್ನ ಜೊತೆ ರಕ್ಷಾ ಕವಚವಾಗಿ ನಿಲ್ಲುತ್ತದೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.